ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರಬರಾಜಾಗುವ ಆಹಾರ ಧಾನ್ಯಗಳನ್ನು ಸ್ಯಾಟ್ಸ್ ಎಮ್ ಡಿ ಎಮ್ನಲ್ಲಿ INWARD ಮಾಡಿಕೊಳ್ಳುವ ಹಾಗೂ ಸ್ಟಾಕನ್ನು ಚೆಕ್ ಮಾಡಿಕೊಳ್ಳುವ ವಿಧಾನದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸೊ ಮೊದಲು ನಾವು ಲಾಗಿನ್ ಆಗಬೇಕಾಗತ್ತೆ. ಸೊ ಗೂಗಲ್ಗೆ ಹೋಗಿ ಆ ಗೂಗಲ್ನಲ್ಲಿ ಸರ್ಚ್ ಬಟನ್ ಮೇಲೆ S T S M D M login ಅಂತ ನೀವು ಟೈಪನ್ನು ಮಾಡಿ. ಸೊ ಟೈಪನ್ನು ಮಾಡಿದಾಗ ನಮಗೆ ಆ ಸ್ಯಾಟ್ಸ್ ಲಾಗಿನ್ನ ಲಿಂಕ್ ಸಿಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಈಗ ನಾವು ಸ್ಯಾಟ್ಸ್ನ ಯೂಸರ್ I D, password ಹಾಗೂ ಕ್ಯಾಪ್ಚಾವನ್ನು ಹಾಕಬೇಕಾಗುತ್ತೆ. ಸೊ ನಿಮ್ಮ ಶಾಲೆಯ ಯೂಸರ್ I D, password, ಕ್ಯಾಪ್ಚಾವನ್ನು ಹಾಕಿದ ನಂತರ ಕೆಳಭಾಗದಲ್ಲಿರುವಂತಹ ಆ ಲಾಗಿನ್ ಅಂತ ಇದೆ. ಸೊ ಆ ಲಾಗಿನ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಆ ಲಾಗಿನ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಈಗ ನಾವು ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಈ ಪೇಜ್ನಲ್ಲಿದ್ದೀವಿ. ಮೇಲ್ಭಾಗದಲ್ಲಿರುವಂಥ ಮೂರು ಚುಕ್ಕೆ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಡೆಸ್ಕ್ಟಾಪ್ ಸೈಜನ್ನು ನೀವು ಸೆಲೆಕ್ಟ್ ಮಾಡ್ಕೊಬೋದು. ಸೊ ಈಗ ನಿಮಗೆ ಸಂಪೂರ್ಣವಾಗಿ ಆ ಪೇಜಲ್ಲಿರೋದು ಕಾಣುತ್ತೆ. ಆ ಎಡಭಾಗದಲ್ಲಿ ಮೂರು ಅಡ್ಡಗೆರೆ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಆಗ ನಿಮಗೆ ಎಲ್ಲ ಇರುವಂಥ ಆಪ್ಷನ್ಗಳು ಕಾಣಿಸುತ್ತೆ. ಕೆಳಭಾಗದಲ್ಲಿ ಬನ್ನಿ. ಸೊ ಸ್ಕ್ರೋಲ್ ಮಾಡ್ತಾ ಕೆಳಭಾಗದಲ್ಲಿ ಬಂದಾಗ ಆ INWARD ಐಟಮ್ಸ್ ಅಂತ ಕಾಣುತ್ತೆ ನೋಡಿ. ಆ INWARD ಐಟಮ್ಸ್ ಅಂತ ಏನಿದೆ ಅದರ ಮೇಲೆ ನೀವೀಗ ಕ್ಲಿಕ್ಕನ್ನು ಮಾಡಬೇಕು. ಸೊ ನಮಗೆ ಬಂದಿರುವಂತಹ ರೇಷನನ್ನು ಇಲ್ಲಿ ನಾವು ದಾಖಲು ಮಾಡಬೇಕಾಗುತ್ತೆ. ಸೊ INWARD ಐಟಮ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ INWARD ಐಟಮ್ದು ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಈ ರೀತಿ ಕಾಣುತ್ತೆ ಆ INWARD ಐಟಮ್ನ ಪೇಜು. ಸೊ ಈ ಪೇಜ್ನಲ್ಲಿ ಎಡಭಾಗದಲ್ಲಿರುವಂತಹ ನ್ಯೂ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ ಎಡಭಾಗದಲ್ಲಿ ಇದೆ ನೋಡಿ, ಟಾಪಲ್ಲಿ ನ್ಯೂ ಅಂತ ಇದೆ. ಆ ನ್ಯೂ ಅನ್ನೋ ಪೇಜ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ನಮಗೆ ಆ INWARD ಐಟಮ್ನ ದಾಖಲು ಮಾಡೋದಕ್ಕೆ ಇಲ್ಲಿ ಅವಕಾಶ ಸಿಗುತ್ತೆ ನೋಡಿ. ಸೊ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈಗಾಗಲೇ ಆ ಇಸ್ವಿ ಆಲ್ರೆಡಿ ಬಂದಿರುತ್ತೆ. ಸೊ ಬಂದಿಲ್ಲ, ಗ್ಯಾಪ್ ಇದ್ದರೂ ಕೂಡ ನೀವು ಎಂಟ್ರಿ ಮಾಡ್ಬೋದು. ಇಲ್ಲಿ ಎಂಟ್ರಿ ಆಗಿದೆ. ಸೊ ಆ ನಂತರ INWARD ಡೇಟ್ ಕೇಳ್ತಾ ಇದೆ. ಸೊ ನಮಗೆ ರೇಷನ್ ಬಂದಂತಹ ಡೇಟ್, ಶಾಲೆಗೆ ಬಂದಂಥ ಡೇಟು. ಸೊ ಅಲ್ಲೇ ಟೈಮ್ ಲೈನಲ್ಲೇ ಸೆಲೆಕ್ಟ್ ಮಾಡ್ಕೊಬೋದು ಯಾವ ಡೇಟಲ್ಲಿ ನಮಗೆ ರೇಷನ್ ಸಪ್ಲೈ ಆಯಿತು ಅಂತ. ನೆಕ್ಸ್ಟ್ ಕಾಲಮ್ ಬಂದು ಆ ವೆಹಿಕಲ್ ನಂಬರ್ ಅಂತ ಕೇಳುತ್ತೆ. ಸೊ ಸಂಬಂಧಪಟ್ಟಂಥ ವೆಹಿಕಲ್ ನಂಬರನ್ನು ನಾವಿಲ್ಲಿ ದಾಖಲು ಮಾಡಬೇಕಾಗತ್ತೆ.
ಆನಂತರ ಡೆಲಿವರಿ ನೋಟ್ ಇದೆ, ಸೊ ಖಾಲಿ ಬಿಟ್ಟರೂ ಆಗುತ್ತೆ. ಸೊ ನೆಕ್ಸ್ಟ್ ನಾವಿಲ್ಲಿ ಏನು ಮಾಡಬೇಕು, ಕೆಳಭಾಗಕ್ಕೆ ಬನ್ನಿ, ಇಲ್ಲಿ INWARD ಐಟಮ್ನ ಆ್ಯಡ್ ಮಾಡಬೇಕಾಗತ್ತೆ ನೋಡಿ. ಸೊ ಆ್ಯಡ್ INWARD ಐಟಮ್ಸ್ ಇದೆಯಲ್ಲ, ಇಲ್ಲಿ ಫಸ್ಟು ಐಟಮ್ ನೇಮ್ ಅಂತ ಇದೆಯಲ್ಲ, ಆ ಸೆಲೆಕ್ಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ನಮಗೆ ಆಪ್ಷನ್ಗಳು ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ಎಲ್ಲ ಆಪ್ಷನ್ನು ಕೊಟ್ಟಿರ್ತಾರೆ. ನಮ್ಮದು ಅಕ್ಕಿ, ಬೇಳೆ, ಗೋಧಿ, ಆಯಿಲ್ ಪ್ರತಿಯೊಂದರ ಮಾಹಿತಿ ಇರುತ್ತೆ. ನಮ್ಗೆ ಯಾವುದು ಬೇಕೋ ಅದನ್ನು ನೋಡಿ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ರೈಸನ್ನು ಸೆಲೆಕ್ಟನ್ನು ಮಾಡ್ಕೊತಿದ್ದೀನಿ ನಾನೀಗ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು, ಸೆಲೆಕ್ಷನ್ ಆಗುತ್ತೆ. ಸೊ ರೈಸ್ ಸೆಲೆಕ್ಟ್ ಆದಮೇಲೆ ಅದರ ಮುಂಭಾಗದಲ್ಲಿ ಕ್ವಾಂಟಿಟಿಯನ್ನು ಕೇಳುತ್ತೆ. ಸೊ ಕ್ವಾಂಟಿಟಿ ನಾವಿಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋದು ಅದರಲ್ಲೇ ಇಲ್ಲಿ ನಾವೇ ಟೈಪನ್ನು ಮಾಡಬೇಕಾಗತ್ತೆ. ಸೊ ಎಷ್ಟು ಅಕ್ಕಿ ನಮಗೆ ಸರಬರಾಜಾಗಿದೆ ಅನ್ನೋದನ್ನು ಇಲ್ಲಿ ಟೈಪನ್ನು ಮಾಡಬೇಕಾಗತ್ತೆ. ಸೊ ಬನ್ನಿ ಟೈಪ್ ಮಾಡೋಣ. ಸೊ ಅದರ ಮುಂದಿನ ಹಂತ ಬಂದು ಈಗ ನಾವು ಟೈಪ್ ಮಾಡಿದ್ದು ಯಾವ ಇದರಲ್ಲಿದೆ, ಮೆಷರ್ಮೆಂಟು ಕೆ ಜಿನ, ಗ್ರಾಮ, ಲೀಟರ, ಮಿಲಿ ಲೀಟರ. ಸೊ ಅಕ್ಕಿ ಕೆ ಜಿ ಲೆಕ್ಕದಲ್ಲಿ. ಆ ನಂತರ ಅಂತ ಅಮೌಂಟ್ ಕೇಳುತ್ತೆ, ಅದು ಝೀರೋನೇ ಇರಲಿ. ನೆಕ್ಸ್ಟ್ ಆ್ಯಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಾವು ಮತ್ತೊಂದು ಪದಾರ್ಥದ ಬಗ್ಗೆ ಈಗ ಮಾಡಬೇಕಾಗುತ್ತೆ. ಸೇಮ್ ಸೆಲೆಕ್ಟ್ ಅಂತ ಸಿಗುತ್ತೆ. ಸೊ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆ ಮತ್ತೊಂದು ಆಹಾರ ಧಾನ್ಯಗಳ ಬಗ್ಗೆ ನಾವು ಎಂಟ್ರಿಯನ್ನು ಮಾಡ್ಬೋದು. ಸೊ ಅಕ್ಕಿ ಆಯಿತು. ಅದೇ ರೀತಿ ಈಗ ಆ ಗೋಧಿಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಆನಂತರ ನೀವು ಬೇಳೆಯನ್ನು ಸೆಲೆಕ್ಟ್ ಮಾಡ್ಬೋದು. ಸೇಮ್ ಸೆಲೆಕ್ಟ್ ಆದ ನಂತರ ಕ್ವಾಂಟಿಟಿಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಸೊ ಈಗ ಬೇಳೆ ಸೆಲೆಕ್ಟ್ ಮಾಡಿದೆ ಅಂದರೆ ಎಷ್ಟು ಬೇಳೆ ಬಂದಿದೆ ಅನ್ನೋದನ್ನು ಎಂಟ್ರಿ ಮಾಡಿ. ಆನಂತರ ಅದು ಕಿಲೋಗ್ರಾಮಲ್ಲಿದೆಯಾ, ಗ್ರಾಮಲ್ಲಿದೆಯಾ, ಲೀಟರ, ಮಿಲಿ ಲೀಟರ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಅಮೌಂಟ್ ಮಾತ್ರ ಝೀರೋ ಇರಲಿ. ಇದೇ ರೀತಿ ಸೊ ಆ್ಯಡ್ ಅಂತ ಇದೆಯಲ್ಲ, ಈ ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ನಮಗೆ ಎಷ್ಟು ಪದಾರ್ಥಗಳನ್ನ ಎಂಟ್ರಿ ಮಾಡೋದಕ್ಕೆ ಅವಕಾಶ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಶಾಲೆಗೆ ಸರಬರಾಜಾದಂತಹ ಎಲ್ಲ ಆಹಾರ ಪದಾರ್ಥ, ಸೊ ಹಾಲಿನ ಪೌಡ್ರಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ರಾಗಿ ಮಾಲ್ಟಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೋದು. ಹಾಗೆಯೇ ಅದರ ಮೆಷರ್ಮೆಂಟನ್ನು ಕೂಡ ಇಲ್ಲಿ ನಾವು ಎಂಟ್ರಿ ಮಾಡ್ತಾ ಹೋಗ್ಬೋದು. ಸೊ ಅಮೌಂಟ್ ಇದೆ, ಸೊ ಅಮೌಂಟು ಝೀರೋನೇ ಇರಲಿ. ಈ ರೀತಿ ಅಕ್ಕಿ, ಬೇಳೆ, ಗೋಧಿ, ಅಡುಗೆ ಎಣ್ಣೆ, ಹಾಲು ಹಾಗೂ ರಾಗಿ ಮಾಲ್ಟ್, ಈ ರೀತಿ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನು ಕೂಡ ನಾವಿಲ್ಲಿ ಸೆಲೆಕ್ಟ್ ಮಾಡ್ತಾ ಯಾವ ಕ್ವಾಂಟಿಟಿ, ಎಷ್ಟು ಕ್ವಾಂಟಿಟಿ ಬಂದಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ತಾ ನಾವು ಮುಂದುವರಿತಾ ಹೋಗ್ಬೋದು. ಸೊ ಇಷ್ಟು ಎಲ್ಲವನ್ನೂ ಕೂಡ ಆ್ಯಡ್ ಮಾಡ್ತಾ ಸೆಲೆಕ್ಟ್ ಮಾಡ್ತಾ ಹೋದ್ಮೇಲೆ ಎಲ್ಲ ಮುಗಿದಿದೆ ಅಂದಾಗ ಸೊ ಕೆಳಭಾಗದಲ್ಲಿ ಸೇವ್ ಅಂತ ಇದೆ ನೋಡಿ, ಆ್ಯಡಿನ ಕೆಳಭಾಗದಲ್ಲಿ ಸೇವ್ ಅಂತ ಇದೆ. ಆ ಸೇವ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಸೊ ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಇದುವರೆಗೂ ಏನು ಎಂಟ್ರಿ ಮಾಡಿದ್ವಿ ಇವೆಲ್ಲವೂ ಕೂಡ ಸೇವ್ ಆಗುತ್ತೆ. ಸೊ ಇಲ್ಲಿ ಯಾವ ಡೇಟಿಗೆ ಬಂದಿದೆ ಅನ್ನೋದು ನೆನಪಿಟ್ಕೊಂಡು ಡೇಟನ್ನು ಹಾಕಬೇಕು. So do you want to save ಅಂತ ಕೇಳ್ತಾ ಇದೆ. ಸೊ ಸೇವನ್ನು ಕೊಡಿ, ಓಕೆ ಕೊಟ್ಟರೆ ಸೊ ಮೇಲ್ಭಾಗದಲ್ಲಿ ಕಾಣುತ್ತೆ ನೋಡಿ, ಸಕ್ಸಸ್ಫುಲ್ ಆಗಿದೆ ಅಂತ ಒಂದು I D ಕೂಡ ತೋರಿಸುತ್ತೆ. ಸೊ ನಾವು INWARD ಐಟಮನ್ನು ಇಲ್ಲಿ ಈ ರೀತಿ ಎಂಟ್ರಿ ಮಾಡಿ ಸೇವನ್ನು ಮಾಡಬಹುದು. ಅದೇ ರೀತಿ ನಾವು ಯಾವ ಡೇಟಿಗೆ ಬಂದಿದೆ ಅನ್ನೋದನ್ನು ಇಲ್ಲಿ ಡೇಟನ್ನು ಹಾಕಿ ಸೊ ಎಷ್ಟೆಷ್ಟು ನಾವು ಎಂಟ್ರಿ ಮಾಡಿದ್ದೀವಿ ಅನ್ನೋದನ್ನು ಕೂಡ ನಾವಿಲ್ಲಿ ಚೆಕ್ ಕೂಡ ಮಾಡ್ಕೊಬೋದು INWARD ಐಟಮಲ್ಲಿ. ಸೊ ಎಂಟ್ರಿ ಮಾಡೋದಕ್ಕೆ ನ್ಯೂ ಅನ್ನೋ ಹೊತ್ತಿ ಒಳಗೆ ಹೋಗಿದ್ದೀವಿ. ಅದು ಬಿಟ್ಟರೆ ಮಾಮೂಲಿ ಆ ಡೇಟ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಭಾಗದಲ್ಲಿ ಸರ್ಚ್ ಅಂತ ಇದೆ. ಸೊ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಮಗೆ ನಾವು ಎಷ್ಟು INWARD ಐಟಮ್ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಡೀಟೇಲು ನಮಗೆ ಕೆಳಭಾಗದಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ಈಗ ನಾನು ಎಂಟ್ರಿ ಮಾಡಿರುವಂತಹ ಡೇಟ್ ಇದೆ ನೋಡಿ, ಡೇಟ್ ಇದೆ, ವೆಹಿಕಲ್ ನಂಬರ್ ಇದೆ, ಹಾಗೆ ಸೊ ಯಾವ್ಯಾವ ಐಟಮ್ನ ನಾನಿಲ್ಲಿ ಎಂಟ್ರಿ ಮಾಡಿದ್ದೀನಿ ಅನ್ನೋದು ಕೂಡ ಮಾಹಿತಿ ಇದೆ. ಸೊ ಅಕ್ಕಿ, ಬೇಳೆ, ಗೋಧಿ, ಎಣ್ಣೆ ಯಾವ ಮೆಷರ್ಮೆಂಟಲ್ಲಿ ಮಾಡಿದ್ದೀನಿ ಅನ್ನೋದು ಕೂಡ ಇಲ್ಲಿ ಮಾಹಿತಿ ಇದೆ. ಸೊ ಈ ರೀತಿ ನಾವು ನಮ್ಮ ಶಾಲೆಗೆ ಸರಬರಾಜಂತಹ ಆಹಾರ ಧಾನ್ಯಗಳನ್ನು ಎಂಟ್ರಿ ಮಾಡ್ತಾ ಹೋಗ್ಬೋದು. ಸೊ INWARD ಐಟಮಲ್ಲಿ ಎಂಟ್ರಿ ಮಾಡ್ಬೋದು. ಒಮ್ಮೆ ಈ ರೀತಿ ಎಂಟ್ರಿ ಮಾಡಿದ ನಂತರ ಸೊ ನಾವು ಸ್ಟಾಕನ್ನು ನೋಡಬೇಕು, ಎಷ್ಟಿದೆ ಪ್ರತಿದಿನ ಕಳೆದಿದ್ದು ಅಂತ ಮುಂದಕ್ಕೆ ಹೋದರೆ ಸೊ ಇಲ್ಲಿ ಸ್ಟಾಕ್ ರಿಪೋರ್ಟ್ಸ್ ಅಂತ ಹೋಗಿ, ರಿಪೋರ್ಟ್ ಅಂತ ಹೋಗಿ ಕೆಳಭಾಗದಲ್ಲಿ ಆ ರಿಪೋರ್ಟ್ ಕೆಳಗಡೆ ಸ್ಟಾಕ್ ರಿಪೋರ್ಟ್ ಅಂತ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕು. ನೋಡಿ, ರಿಪೋರ್ಟ್ಸ್ ಅದರ ಕೆಳಗಡೆ ಸ್ಟಾಕ್ ರಿಪೋರ್ಟ್ ಅಂತ ಇದೆ. ನಾವು ಪ್ರತಿದಿನ ಅಟೆಂಡೆನ್ಸನ್ನು ಎಂಟ್ರಿ ಮಾಡ್ತಾ ಇರ್ತೀವಲ್ಲ, ಸೊ ಆ ಎಂಟ್ರಿ ಮಾಡ್ತಾ ಮಾಡ್ತಾ ಹೋದಂಗೆ ನಮ್ಮ ರೇಷನ್ನು ಕೂಡ ಕಳೀತಾ ಬರ್ತಾ ಇರುತ್ತೆ. ಈಗ ಇವತ್ತಿನ ಡೇಟಿಗೆ ನನ್ನ ಏನು ಎಮ್ ಡಿ ಎಮ್ ನಮ್ಮ ಶಾಲೆ ಇದರಲ್ಲಿ ಎಷ್ಟು ಸ್ಟಾಕ್ ಇದೆ ಅನ್ನೋದನ್ನು ನಾವಿಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಇಲ್ಲಿ ಏನೇನಿರುತ್ತೆ ಅಂದರೆ ಸೇಮ್ ಐಟಮ್ ನೇಮ್ ಇದೆ, ಆಮೇಲೆ ಓಪನಿಂಗ್ ಬ್ಯಾಲೆನ್ಸ್ ನಾವು ಸ್ಟಾರ್ಟಿಂಗಲ್ಲಿ ಹಾಕಿರ್ತೀವಲ್ಲ, ಆ ಓಪನಿಂಗ್ ಬ್ಯಾಲೆನ್ಸನ್ನು ನಾವಿಲ್ಲಿ ನೋಡ್ಬೋದು. ಆ ಪಕ್ಕದಲ್ಲಿ INWARD ಕ್ವಾಂಟಿಟಿ ಅಂದರೆ ಎಷ್ಟು ರಿಸೀವ್ ಮಾಡಿದ್ದೀವಿ ಅಂತ ಇದೆ. ನಾವೇನು INWARD ಐಟಮಲ್ಲಿ ಎಂಟ್ರಿ ಮಾಡಿದ್ದೀವಲ್ಲ ಅದು ಇಲ್ಲಿ ಕಂಡು ಬರುತ್ತೆ, ರಿಸೀವ್ ಕ್ವಾಂಟಿಟಿ. ಅದರ ಪಕ್ಕದಲ್ಲಿ ನಾವು ಎಷ್ಟು ಯೂಸ್ ಮಾಡ್ತಾ ಇದ್ದೀವಿ, ಇಶ್ಯೂ ಆಗಿದೆ ಅಂದರೆ ಮಕ್ಕಳಿಗೆ ಎಷ್ಟು ಕೊಟ್ಟು ಬಳಕೆ ಮಾಡಿದ್ದೀವಿ ಅನ್ನೋದು ಇಲ್ಲಿ ಕಾಣುತ್ತೆ. ಸೊ ಕೊನೆಗೆ ಕರೆಂಟ್ ಸ್ಟಾಕ್ ಎಷ್ಟಿದೆ, ಈಗ ಎಷ್ಟು ಬ್ಯಾಲೆನ್ಸ್ ಇದೆ ಇವತ್ತಿನ ಡೇಟಿಗೆ ನಮ್ಮ ಶಾಲೆಯಲ್ಲಿ ಎಷ್ಟು ಉಳಿತಾಯ ಇದೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಪ್ರತಿದಿನ ನಾವು ಎಂಟ್ರಿ ಮಾಡ್ದಂಗೆ ನಮ್ಮ ಆಹಾರದನ್ನೇ ಕಂಡಿರುತ್ತೆ. ನೋಡಿ, ಇಲ್ಲಿ ಪಿ ಡಿ ಎಫಲ್ಲೂ ಕೂಡ ಅದನ್ನು ನಾವು ರೆಕಾರ್ಡ್ ಮಾಡಿ ಇಟ್ಕೊಬೋದು. ಸೊ ಪಿ ಡಿ ಎಫ್ ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ, ಮೇಲ್ಭಾಗದಲ್ಲಿದೆಯಲ್ಲ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಜಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿ ನಾವು ಆ ಪಿ ಡಿ ಎಫ್ ರೂಪದಲ್ಲೂ ಕೂಡ ನೋಡ್ಬೋದು. ಸೊ ಐಟಮು ನಾವೇನಲ್ಲಿ ನೋಡಿದ್ವಿ, ಐಟಮ್ ಇದೆ, ಓಪನಿಂಗ್ ಬ್ಯಾಲೆನ್ಸನ್ನು ತೋರಿಸುತ್ತೆ, ಹಾಗೆ ಎಷ್ಟು ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ INWARD ಐಟಮಲ್ಲಿ, ಆನಂತರ ಎಷ್ಟು ಖರ್ಚನ್ನು ಮಾಡಿದ್ದೇವೆ, ಈಗ ಎಷ್ಟು ಸ್ಟಾಕ್ ಉಳಿದಿದೆ ಈ ಡೇಟಿಗೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಸೊ ಇದನ್ನು ನಾವು ಯಾವ ರೀತಿ ಸೇವ್ ಮಾಡ್ಕೊಬೋದು ಅಂದರೆ, ಮೇಲ್ಗಡೆ ಮೂರು ಚುಕ್ಕಿ ಕಾಣ್ತಾ ಇದೆ ನೋಡಿ, ಮೇಲ್ ಬಲಭಾಗದಲ್ಲಿ ಸ್ಟಾಕ್ ರಿಪೋರ್ಟ್ ಮೇಲೆ ಬಲಭಾಗದಲ್ಲಿ ಮೂರು ಚುಕ್ಕಿ ಇದೆಯಲ್ಲ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಆ ಓಪನ್ ಫೈಲ್ ಅಂತ ಬರುತ್ತೆ, ಹಾಗೆ ಸೆಂಡ್ ಫೈಲ್ ಅಂತ ಕೂಡ ಬರುತ್ತೆ ನೋಡಿ. ಮೇಲೆ ಫಸ್ಟ್ ಒನ್ ಸೆಂಡ್ ಫೈಲ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ ಇಲ್ಲಿ ವಾಟ್ಸಪ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ನಿಮಗೆ ಯಾವ ನಂಬರ್ಗೆ ಬೇಕೋ ಆ ನಂಬರಲ್ಲಿ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಬೋದು. ಸೊ ಪಿ ಡಿ ಎಫ್ ರೂಪದಲ್ಲಿ ವಾಟ್ಸಪ್ಪಲ್ಲಿ ಸೇವ್ ಆಗುತ್ತೆ. ಸೊ ನಿಮ್ಮ ಸ್ಟಾಕ್ ಎಷ್ಟಿದೆ, ಯಾವ ಡೇಟಿಗೆ ಎಷ್ಟಿದೆ ಅನ್ನೋದನ್ನು ನೀವಿಲ್ಲಿ ರೆಕಾರ್ಡ್ ಮಾಡ್ತಾ ಇಟ್ಕೊಬೋದು. ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರಬರಾಜಾಗುವಂಥ ಆಹಾರ ಧಾನ್ಯಗಳನ್ನ ಸ್ಯಾಟ್ಸ್ ಎಮ್ ಡಿ ಎಮ್ಮಲ್ಲಿ INWARD ಮಾಡೋದು ಹಾಗೂ ಸ್ಟಾಕನ್ನು ಚೆಕ್ ಮಾಡಿಕೊಳ್ಳುವಂತಹ ಒಂದು ವಿಧಾನದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.